ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಅನೇಕ ಜನ ಕೇಳ್ತಾ ಇದ್ರಿ 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಯಾವಾಗ ಜಮಾ ಆಗುತ್ತೆ, ಇನ್ನೂ ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿಲ್ಲ, ನಮ್ಮದು ಇನ್ನೂ ಸೆಕೆಂಡ್ ಲೆವೆಲಲ್ಲಿದೆ ಅಂತೇಳಿ. ಅದರಲ್ಲೂ ಶೆಡ್ಯೂಲ್ ಟ್ರೈಬ್ ಡಿಪಾರ್ಟ್ಮೆಂಟು ಅಂದರೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಬಹಳಷ್ಟು ಜನ ಕೇಳ್ತಾ ಇದ್ರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ರಿ. ಜೊತೆಗೆ OBC ವಿದ್ಯಾರ್ಥಿಗಳು ಕೂಡ ಅಪ್ಡೇಟ್ ಮಾಡಿರಿ ಅಂತ ಕೇಳ್ತಾ ಇದ್ರಿ. ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಕಟ್ಟಡ ಕಾರ್ಮಿಕ ಇಲಾಖೆ ವತಿಯಿಂದ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ, ಅಮೌಂಟ್ ಕೂಡ ಕ್ರೆಡಿಟ್ ಆಗ್ತಾ ಇದೆ ಅಂತೇಳಿ. ಈಗಾಗಲೇ ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಕ್ರೆಡಿಟ್ ಕೂಡ ಆಗಿದೆ. ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಕೂಡ ಮಾಡಿದರು. ಅದೇ ರೀತಿಯಾಗಿ ಅಮೌಂಟ್ ಕ್ರೆಡಿಟ್ ಆಗಿ ಫೋರ್ತ್ ಲೆವೆಲಲ್ಲಿ ವೇಟಿಂಗಲ್ಲಿದೆ, ಅವ್ರಿಗೂ ಕೂಡ ಇನ್ನು ಸದ್ಯದಲ್ಲೇ ಅಂದರೆ ಈ ವೀಕಲ್ಲಿ ಅಥವಾ ನೆಕ್ಸ್ಟ್ ವೀಕಲ್ಲಿ ಕ್ರೆಡಿಟ್ ಆಗುತ್ತೆ. ಜೊತೆಗೆ ಈಗ 2024-25ನೇ ಸಾಲಿನ OBC, SC, ST, minority ವಿದ್ಯಾರ್ಥಿಗಳ ಅಮೌಂಟು ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಈಗಾಗಲೇ ಯಾರೆಲ್ಲ ST ವಿದ್ಯಾರ್ಥಿಗಳದರಿ, ಹೋಗಿ ಬೇಕಾದ್ರೆ ಒಂದು ಸಾರಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಸೆಕೆಂಡ್ ಲೆವೆಲಲ್ಲಿ ಕೇವಲ ಎಸ್ ಅಂತ ಇತ್ತು. ST ಪ್ರತಿಯೊಬ್ಬ ವಿದ್ಯಾರ್ಥಿದು ಕೂಡ ಯಾರಿಗೆಲ್ಲ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಸ್ಯಾಂಕ್ಷನ್ ಆಗಿ ಯಾರಿಗೆಲ್ಲ ಜಮಾ ಆಗಿಲ್ಲ ಅಂತಹ ಎಲ್ಲ ವಿದ್ಯಾರ್ಥಿಗಳು ಬೇಕಾದರೆ ನೀವು ಹೋಗಿ ಒಂದು ಸಾರಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸೆಕೆಂಡ್ ಲೆವೆಲಲ್ಲಿ ಅಪ್ರೂವಲ್ ಆಗಿ ಎಸ್ ಅಂತ ಇತ್ತು, ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿ ಅಮೌಂಟ್ ಕೂಡ ತೋರಿಸ್ತಾ ಇತ್ತು. ಆದರೆ ಇವತ್ತು ಬೆಳಗ್ಗೆ ಸ್ಟೇಟಸಲ್ಲಿ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡ್ಬೋದು, ಸೆಕೆಂಡ್ ಲೆವೆಲಲ್ಲಿ ಮಾತ್ರ ತೋರಿಸ್ತಾ ಇತ್ತು, ಆದರೆ ಈಗ ಥರ್ಡ್ ಲೆವೆಲ್ ಕೂಡ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡ್ಬೋದು, ಲೈವ್ ಪ್ರೂಫ್ನಲ್ಲಿ ನಾನು ಕೂಡ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು, ಇಲ್ಲಿ ಥರ್ಡ್ ಲೆವೆಲ್ ಕೂಡ ಅಪ್ಡೇಟ್ ಆಗಿದೆ, ಫೋರ್ತ್ ಲೆವೆಲಲ್ಲಿ ಕೂಡ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡ್ಬೋದು, third level tribal welfare department P amount push to DBT for payment yes ಆಗಿದೆ. ಜೊತೆಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ನೋಡ್ಬೋದು, 12,537 ರೂಪಾಯಿ. ಜೊತೆಗೆ ಇಲ್ಲಿ ಫೋರ್ತ್ ಲೆವೆಲಲ್ಲಿ ಕೂಡ ನೋಡ್ಬೋದು, ಫೋರ್ತ್ ಲೆವೆಲಲ್ಲಿ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನೋಡ್ಬೋದು, ಫೋರ್ತ್ ಲೆವೆಲಲ್ಲಿ ಅವೇಟೆಡ್ ಅಂತ ಇದೆ. ಜೊತೆಗೆ DDO approved by D sorry payment approved by DDO in DBT ಅಂತ ಇದ್ದಲ್ಲಿ ನೋ ಅಂತ ಇದೆ. ಇನ್ನು ಅಮೌಂಟ್ ಇನ್ನು ಸದ್ಯದಲ್ಲಿ ಅಂದರೆ ಈ ವಾರದಲ್ಲಿ ಅಥವಾ ನೆಕ್ಸ್ಟ್ ವಾರದಲ್ಲಿ ನಿಮಗೆ 100% ಆಗಿ ಕ್ರೆಡಿಟ್ ಆಗುತ್ತೆ. ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರು ಸ್ಟೇಟಸ್ ಕೂಡ ಅಪ್ಡೇಟ್ ಆಗಿದೆ. ಪ್ರತಿಯೊಬ್ಬರದು ಕೂಡ ಫೋರ್ತ್ ಲೆವೆಲಿಗೆ ತಂದು ಅವೇಟೆಡ್ ಅಂತ ಇಟ್ಟಿದ್ದಾರೆ. ಇವತ್ತು ಅಥವಾ ನಾಳೆ ಸಾಯಂಕಾಲದ ಒಳಗಡೆ ನಿಮ್ಗೆ ಅಮೌಂಟ್ ಸ್ಯಾಂಕ್ಷನ್ ಆಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಇವತ್ತು ಅಥವಾ ನಾಳೆ ಆಗದೇ ಇದ್ದಲ್ಲಿ ನಿಮಗೆ ಮುಂದಿನ ವಾರದಲ್ಲಿ 100% ಆಗಿ ಹೇಳ್ತಾ ಇದ್ದೀನಿ, ನಿಮಗೆ 2024-25ನೇ ಸಾಲಿನ ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ ಅಮೌಂಟು ಜಮಾ ಆಗೇ ಆಗುತ್ತೆ. ಆದರೆ ಇನ್ನು OBC ವಿದ್ಯಾರ್ಥಿಗಳು ಅನೇಕ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ಬೋದು, ಸರ್ OBC ಡಿಪಾರ್ಟ್ಮೆಂಟ್ದು ಏನಾಯಿತು, OBC department amount sanction ಆಗಿಲ್ಲ ಅಂತೇಳಿ. ಆದರೆ OBC ಡಿಪಾರ್ಟ್ಮೆಂಟ್ದು ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ. OBC ಡಿಪಾರ್ಟ್ಮೆಂಟ್ದವ್ರಿಗೂ ಕೂಡ ಇನ್ನು ಸದ್ಯದಲ್ಲಿ ಅಮೌಂಟ್ ಕ್ರೆಡಿಟ್ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೂ ಕೂಡ ಅಪ್ಡೇಟ್ ಬಂದಿಲ್ಲ. ST ವಿದ್ಯಾರ್ಥಿಗಳಿಗೆ ಈ ವಾರ ಅಥವಾ ನೆಕ್ಸ್ಟ್ ವಾರದಲ್ಲಿ ಅಮೌಂಟು ಪಕ್ಕ ಕ್ರೆಡಿಟ್ ಆಗುತ್ತೆ. ಜೊತೆಗೆ ಇನ್ನೊಂದು ಪ್ರಮುಖವಾದಂಥ ಮಾಹಿತಿ ಏನಂದರೆ, ಶೆಡ್ಯೂಲ್ ಟ್ರೈಬ್ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗಳು ಯಾರೆಲ್ಲ 2025-26ನೇ ಸಾಲಿನ SSP scholarship application ಹಾಕಿದ್ದೀರಿ, ಎಲ್ಲರದು ಕೂಡ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಫಸ್ಟ್ ಲೆವೆಲ್ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಆಗಿದೆ. ದಯವಿಟ್ಟು ಯಾರೆಲ್ಲ ಅಪ್ಡೇಟ್ ಆಗಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಜೊತೆಗೆ ಯಾರಿಗೆಲ್ಲ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂಥವರು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇಲ್ಲಿ DDO approved by no ಅಂತ ಇದ್ದರೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗಕ್ಕೆ ಸಮಯ ತೆಗೆದುಕೊಳ್ತೈತಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಒಂದು ಸಾರಿ ನಿಮ್ಮ ಅಕೌಂಟನ್ನು ಕೂಡ ಚೆಕ್ ಮಾಡ್ಕೊಳ್ತಾ ಇರಿ, ಅಥವಾ DBT app ಮೂಲಕವೂ ಕೂಡ ಚೆಕ್ ಮಾಡ್ಕೊಳ್ತಾ ಇರಿ. ಇಲ್ಲಿ ಫೋರ್ತ್ ಲೆವೆಲ್ ನೋ ಅಂತ ಇದ್ದರೂ ಕೂಡ ನಿಮಗೆ ಅಮೌಂಟು ಕ್ರೆಡಿಟ್ ಆಗಿರುತ್ತೆ. ಇವತ್ತು ತಾನೇ ಅಪ್ಡೇಟ್ ಮಾಡಿದ್ದಾರೆ, ಇನ್ನು ಎರಡು ಅಥವಾ ಇವತ್ತು ಅಥವಾ ನಾಳೆ ಅಂತ ಹೇಳ್ಬೋದು ನಾನು. ಆದರೂ ಇವತ್ತು ನಾಳೆ ಜಮಾ ಆಗ್ಲಿಕ್ಕಂದ್ರೆ ಮುಂದಿನ ವಾರದಲ್ಲಿ 100% ಜಮಾ ಆಗುತ್ತೆ. ಜೊತೆಗೆ 2025-26ನೇ ಸಾಲಿನ ಅಪ್ಲಿಕೇಶನ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಫಸ್ಟ್ ಲೆವೆಲು ಪ್ರತಿಯೊಬ್ಬರದ್ದು ಕೂಡ ವೆರಿಫಿಕೇಷನನ್ನು ಮಾಡಿದ್ದಾರೆ. ಬೇಕಾದ್ರೆ ಹೋಗಿ ಒಂದು ಸಾರಿ ಚೆಕ್ ಮಾಡ್ಕೊರಿ. ಯಾರ್ದೆಲ್ಲ ವೆರಿಫಿಕೇಷನ್ ಆಗಿದೆ, ಯಾರ್ದೆಲ್ಲ ಸ್ಟೇಟಸಲ್ಲಿ ಅಪ್ಡೇಟ್ ಆಗಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರು ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.